ಇಟ್ಕೋಬೇಡ.
ಎಲ್ರಿಗೂ ನಮಸ್ಕಾರ. ಇದು ನಮ್ಮ ತೋಟ. ಈಗ ತೋಟದ ಮೇನ್ ಗೇಟ್ ಇದು. ತೋಟ ಎಂಟ್ರೆನ್ಸ್ ಆದ ತಕ್ಷಣವೇ ನಮಗೆ ತೋಟದ ಎಡಗಡೆ ಫಸ್ಟ್ ಕಾಣೋದು ಬಿದಿರಿನ ಗಿಡ. ಸೊ ಎಂಟ್ರೆನ್ಸಲ್ಲಿ ಒಂದು ಬಿದಿರಿನ ಗಿಡ ಹಾಕಿದ್ದೀವಿ. ಸೊ ಇದು ಬಂದ್ಬಿಟ್ಟು ಬಿದಿರಿನ ಗಿಡ ಇದು. ನೆಕ್ಸ್ಟ್ ತೆಂಗಿನ ಗಿಡ ಇದೆ, ನುಗ್ಗೆ ಇದೆ. ಇದು ಟೋಟಲ್ 5 ಎಕರೆ ತೋಟ ಇದು. ಇದರಲ್ಲಿ ಅಡಿಕೆ 2,500 ಗಿಡ ಇದ್ದಾವೆ, ತೆಂಗು 100 ಇದೆ, ಒಂದು 10 ಬಾಳೆ ಇದೆ, ಒಂದು 10 ಮಾವಿನ ಗಿಡ ಇದೆ, ಆಮೇಲೆ ಒಂದು 50 ಚಕ್ಕೆ ಗಿಡ ಇದೆ, ಅಂದರೆ ಪಲಾವ್ ಎಲೆ ಗಿಡ. ಆಮೇಲೆ ಒಂದು 10 ಹಲಸಿನ ಗಿಡ ಇದೆ, ನುಗ್ಗೆ ಒಂದು 50 ಇದೆ. ಇದು 3 ವರ್ಷದ ಅಡಿಕೆ ಗಿಡ. ಸೊ ಇಂಟರ್ ಕ್ರಾಪಿಂಗ್ ಏನೂ ಮಾಡಿಲ್ಲ. ಸೊ ಹಂಗಾಗಿ ಮೋಸ್ಟ್ಲಿ ಜಲ್ದಿ ಬಂದಿರಬೇಕು ನಮಗೆ ಬೆಳೆ. ಸೊ ಬಾಳೆನ ನಾವು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ ಇದರಲ್ಲಿ. ಸೊ ಬಾಳೆ ಮಿಕ್ಸ್ ಮಾಡಿದರೆ ಸೊ ಅದ್ರ ಬೇರು ಅಡಿಕೆಗೆ ತೊಂದರೆ ಆಗುತ್ತೆ. ಆಮೇಲೆ ಅಡಿಕೆ ಜಲ್ದಿ ಬೆಳೆಯಲ್ಲ, ನೀರೇನೋ ಇರುತ್ತೆ, ನೀರಿನ ಅಂಶ ಅದು ಹಿಡ್ಕೊಳ್ಳುತ್ತೆ, ಬಟ್ ಅಡಿಕೆ ಜಲ್ದಿ ಬರಲ್ಲ. ಸೊ ಹಂಗಾಗಿ ಬಾಳೆನ ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ. ಇದು ಬೆಟ್ಟದ ನೆಲ್ಲಿಕಾಯಿ. ಇದನ್ನು ಹಾಕಿ 2.5 ವರ್ಷ ಆಗಿದೆ, ಇನ್ನೂ ಕಾಯಿ ಬರ್ತಾ ಇಲ್ಲ. ಇದು ವಾಟರ್ ಆ್ಯಪಲ್ ಗಿಡ ಇದು. ಇದೆಲ್ಲ ಫುಲ್ ಡ್ರಿಪ್ ಇರಿಗೇಷನ್ ಮಾಡಿರೋದು. ಸೊ ಎಲ್ಲ ಓವರಾಲ್ 5 ಎಕರೆ ಕೂಡ ಫುಲ್ ಡ್ರಿಪ್ ಇದೆ. ಇದು ನೇರಳೆ ಹಣ್ಣಿನ ಗಿಡ. ಇದು ಹೈಬ್ರಿಡ್ ನುಗ್ಗೆ ಇದು. ಸೊ ಜವಾರಿ ನುಗ್ಗೆ ಗಿಡನೂ ಇದ್ದಾವೆ, ಹೈಬ್ರಿಡ್ಡು ಇದ್ದಾವೆ. ಸೊ ಜವಾರಿ ನುಗ್ಗೆ ಜಾಸ್ತಿ ಇದೆ. ಇದು ನಮ್ಮ ಮನೆ. ಕೆಳಗಡೆ ಸಿಂಗಲ್ ಬೆಡ್ರೂಮ್ ಇದೆ, ಮೇಲೆ ಡಬಲ್ ಬೆಡ್ರೂಮ್ ಇದೆ. ಇದು ಬಂದ್ಬಿಟ್ಟು ಒಂದು ಸಿಂಟೆಕ್ಸ್. ಸೊ ಬಂದ ತಕ್ಷಣ ಎಲ್ಲರೂ ಕೈ ಕಾಲು ತೊಳ್ಕೊಂಡು ಆರಾಮಾಗಿ ತೋಟ ನೋಡ್ಬೋದು. ತೋಟ ನೋಡಿದ ಮೇಲೆ ಕೂಡ ಆರಾಮಾಗಿ ಕೈ ಕಾಲು ತೊಳ್ಕೊಂಡು ಮನೆ ಒಳಗಡೆ ಹೋಗ್ಬೋದು. ಇದು ಒಂದು ದೇವಿ ಗುಡಿ ಚಿಕ್ಕದು.
ಮೊದಲಿಂದನೂ ಇದೆ ಅದು. ಸೊ ಇದು ಬಂದ್ಬಿಟ್ಟು ಸೋಲಾರ್ ಟ್ರ್ಯಾಪ್ ಅಂತ. ಗಿಡಗಳು ಹಾಳು ಮಾಡಬಾರ್ದು, ಹುಳುಗಳು ಸಣ್ಣ ಸಣ್ಣ ಅಂತ ಹೇಳ್ಬಿಟ್ಟು ಆ ಸೋಲಾರ್ ಟ್ರ್ಯಾಪ್ನ ಇಟ್ಟಿರ್ತೀವಿ. ಅದರಲ್ಲಿ ಸೋಪ್ ನೀರು ಹಾಕ್ಬಿಟ್ಟು ಸಾಯಂಕಾಲ ಇಡಬೇಕು. ಸೊ ನೈಟಲ್ಲಿ ಅದು ಲೈಟ್ ಆನ್ ಆಗುತ್ತೆ. ಸೊ ಆ ಲೈಟ್ ಆನ್ ಆದಾಗ ಹುಳುಗಳು ಬಂದು ಅದರಲ್ಲಿ ಕೂತಾಗ ಅದು ಕೆಳಗಡೆ ಬಿದ್ದುಬಿಟ್ಟು ಸೋಪಿನ ನೀರಲ್ಲಿ ಸಾಯುತ್ತೆ. ಇದು ವಾಟರ್ ಆ್ಯಪಲ್ಲೇ. ಸೊ ಒಂದೇ ಗಿಡ ಇದೆ ವಾಟರ್ ಆ್ಯಪಲ್, ಚೆನ್ನಾಗಿ ಬಿಟ್ಟಿತ್ತು. ಸೊ ಸೀಸನ್ ಮಾರ್ಚ್ ಏಪ್ರಿಲಲ್ಲೇ ಬಿಡೋದು ಹಣ್ಣು. ಪಪ್ಪಾಯ ಗಿಡ ಒಂದು 10 ಇದ್ದಾವೆ. ಇದು ಶಿವಮೊಗ್ಗ ಪಲಾವ್ ಎಲೆ, ಅದು ಚೆನ್ನಾಗಿ ಬಿಟ್ಟಿದೆ ಅದು ಕೂಡ. ಇದು ಸೋರೆಕಾಯಿ. ಇದು ಬಟರ್ ಫ್ರೂಟ್. ಬಟರ್ ಫ್ರೂಟ್ 3 ಇದೆ. ಹಾಕಿ 2 ವರ್ಷ ಆಯಿತು, ಇನ್ನೂ ಕಾಯಿ ಏನು ಸ್ಟಾರ್ಟ್ ಆಗಿಲ್ಲ. ಇದು ಪಾಲಕ್ ಸೊಪ್ಪು. ಇದು ಕೋಕೋ. ಸೊ ತೋಟ ಸ್ಟಾರ್ಟ್ ಮಾಡಿ ಎಕ್ಸಾಕ್ಟಾಗಿ ಈಗ 3 ವರ್ಷ ಆಗಿದೆ. ಇಂಟರ್ ಕ್ರಾಪಿಂಗ್ ಇಲ್ಲದೇ ಇರೋದಕ್ಕೆ ಸ್ವಲ್ಪ ಅಡಿಕೆ ಎಲ್ಲ ಚೆನ್ನಾಗಿ ಬೆಳೀತಾ ಇದ್ದಾವೆ. ಇದು ಅಂಜೂರ ಗಿಡ, ಇದು ಒಂದು ಮಾತ್ರ ಇದೆ. ಸೊ ಅಡಿಕೆ ಗಿಡ ಎಲ್ಲಾದರೂ ಹಾಳಾಗಿದೆ ಅಂತಂದರೆ ಮತ್ತೆ ನಾವು ಅಡಿಕೆ ಹಾಕೋಕ್ಕೆ ಹೋಗಿಲ್ಲ. ಸೊ ಆ ಗ್ಯಾಪಲ್ಲಿ ಯಾವುದಾದ್ರೂ ಒಂದು ಹಣ್ಣಿನ ಗಿಡಗಳು ಹಾಕೋದು. ಈ ಪಕ್ಷಿ ಎಲ್ಲ ತುಂಬ ಹಾಳು ಮಾಡುತ್ತೆ ಹಣ್ಣನ್ನು ಹಂಗೆ ಬಿಟ್ಟರೆ. ಸೊ ಅದಕ್ಕೆ ನಾವೇ ಮುಂಚೆ ನೋಡಿಬಿಟ್ಟು ತೊಗೊಂಬಿಡ್ಬೇಕು. ಇದು ಗಜನಿಂಬೆ. ಇದು ತಮಿಳ್ನಾಡು ಆರೆಂಜ್. ಅದು 5 ವರ್ಷವರೆಗೂ ನಿಮಗೆ ಹಣ್ಣು ನೋಡೋಕ್ಕಾಗಲ್ಲ. 5 ವರ್ಷ ಆದಮೇಲೆ ನಾವು ನೋಡ್ಬೋದು, ತುಂಬ ಚೆನ್ನಾಗಿ ಬಿಡುತ್ತೆ. ಇದು ಪಕ್ಕದ ತೋಟ. ಇದು ಸೇಮ್ ನಮ್ಮ ಅಡಿಕೆ ಸಸಿನೇ ಅವರಿಗೆ ಕೊಟ್ಟಿರೋದು. ಅವರು ಒಂದು 2 ತಿಂಗಳು ಲೇಟಾಗಿ ಹಚ್ಚಿದ್ದಾರೆ. ಇದು ನಮ್ಮ ಮನೆ ಮೇಲೆ ಸೋಲಾರ್ ಪ್ಯಾನಲ್ಸ್ ಹಾಕಿರೋದು. ಇದು ಬಂದ್ಬಿಟ್ಟು ಸ್ಟಾರ್ ಫ್ರೂಟ್. ಸೊ ಚಿಕ್ಕ ಗಿಡ ಆದ್ರೂ ಇದರಲ್ಲಿ ಆವಾಗಲೇ ಹಣ್ಣು ಬಿಡ್ತಾ ಇದೆ. ಇದು ಒಂದೇ ಗಿಡ ಇರೋದು.
ಏಲಕ್ಕಿ, ಲವಂಗ, ಕಾಫಿ ಇದನ್ನೆಲ್ಲನೂ ಹಾಕಿದ್ದೀವಿ ಒಂದು 10-10 ಗಿಡ ಸ್ಯಾಂಪಲ್, ಬಟ್ ಅದು ಇಲ್ಲಿ ಬಂದಿಲ್ಲ. ಸೊ ಈಗ ರೀಸೆಂಟಾಗಿ ಜಾಯ್ಕಾಯಿ ಕೂಡ ಹಾಕಿದ್ದೀವಿ, ನೆರಳಲ್ಲಿ ಹಾಕಿದ್ದೀವಿ, ಬಿಸಿಲಲ್ಲಿ ಹಾಕಿದರೆ ಅದೇನೋ ಬದುಕಲ್ಲಂತೆ. ಸೊ ಅದನ್ನು ಈಗ ಟ್ರಯಲ್ ನೋಡ್ತಾ ಇದ್ದೀವಿ, ತೀರ್ಥಹಳ್ಳಿಯಿಂದ ತೊಗೊಂಬಂದ್ಬಿಟ್ಟು ಸ್ಯಾಂಪಲ್. ಸೊ ಇದು ಪುತ್ತೂರಿಂದ ತರಿಸಿರೋದು ಹಲಸಿನ ಗಿಡ. ಒಂದು 2.5 ವರ್ಷಕ್ಕೆ ನಮಗೆ ಸ್ಟಾರ್ಟ್ ಆಗಿಬಿಡ್ತು ಹಣ್ಣು ಬಿಡೋಕ್ಕೆ. ಸೊ ಹಿಂದ್ಗಡೆ ದನ ಕಟ್ಟೋ ಮನೆ ಇದೆ, ಅದ್ರ ಪಕ್ಕದಲ್ಲಿ ತೊಟ್ಟಿ ಇದೆ. ಈ ಪಪ್ಪಾಯ ಗಿಡ ಅವು ಒಂದು ಹತ್ತಿದ್ದಾವೆ. ಇದು ದೇವರ ಗುಡಿ, ಅಮ್ಮನ ಗುಡಿ. ಸೋರೆಕಾಯಿ, ಬಟರ್ ಫ್ರೂಟ್ ಗಿಡ ಇದು. 2 ಗಿಡ ತುಂಬ ಎತ್ತರದಲ್ಲಿ ಬೆಳೆದಿದೆ, ಇನ್ನು ಕಾಯಿ ಸ್ಟಾರ್ಟ್ ಆಗಿಲ್ಲ. ಇದು ಶಿವಮೊಗ್ಗ ಪಲಾವ್, ತುಂಬ ಚೆನ್ನಾಗಿ ಬಿಟ್ಟಿದೆ ಗಿಡ. ಇದು ಮಾವಿನ ಗಿಡ, ತುಂಬ ಚಿಕ್ಕದಿದ್ರೂ ಮಾವಿನಕಾಯಿ ಚೆನ್ನಾಗಿ ಬಿಟ್ಟಿದ್ದಾವೆ. ಅದು ಈ ವರ್ಷ ಸ್ಟಾರ್ಟ್ ಆಗಿದೆ, ಹಾಕಿ 3 ವರ್ಷ ಆಗಿದೆ. ಸೊ 3 ವರ್ಷಕ್ಕೆ ಫಲ ಬಂದಿರೋದಂದರೆ ಒಂದು ಸ್ವಲ್ಪ ಅಡಿಕೆ, ಆಮೇಲೆ ಮಾವು, ಇದು ಒಂದು ದಾಳಿಂಬೆ, ನೆಲ್ಲಿಕಾಯಿ ಗಿಡ ಒಂದಿದೆ, ಚೆನ್ನಾಗಿ ಬಿಡುತ್ತೆ. ನೆಕ್ಸ್ಟ್ ಇನ್ನು ಹೂವಿನ ಗಿಡಗಳಿದ್ದಾವೆ, ದಾಸವಾಳ ಇದೆ, ಅದರಲ್ಲಿ ವೆರೈಟಿ ವೆರೈಟಿ ಆಫ್ ದಾಸವಾಳ ಇದೆ. ಡಬಲ್ ಲೇಯರ್ ದಾಸವಾಳ ಇದೆ, ಸಿಂಗಲ್ ಲೇಯರ್ ದಾಸವಾಳ ವಿತ್ ಮಲ್ಟಿಪಲ್ ಕಲರ್ಸ್ ಇದೆ. ರೋಸ್ ಇದೆ, ರೋಸಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದ್ದಾವೆ. ಆಮೇಲೆ ದೇವರಿಗೆ ಮುಡ್ಸೋಕ್ಕೆ ಹೂವು ಅವು ಒಂದು ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಸಣ್ಣ ಸಣ್ಣವು ಇದ್ದಾವೆ.
ಸೊ ಇದು ಬ್ಯಾಕ್ಗ್ರೌಂಡ್. ತೊಟ್ಟಿ ಪಕ್ಕದಲ್ಲೇ ಅದು ದನದ ಗೊಬ್ಬರ ನಾವು ರೆಡಿ ಮಾಡಿಕೊಂಡು ಈ ಗಿಡಗಳಿಗೆ ಗೊಬ್ಬರ ಹಾಕ್ತೀವಿ. ಸೊ ದನದ ಗೊಬ್ಬರ ಬಿಟ್ಟರೆ ಬೇರೆ ಏನೂ ಹಾಕಿಲ್ಲ ಇದುವರೆಗೂ. ಥರ್ಡ್ ಇಯರ್ಗೆ ನಾವು ಗೊಬ್ಬರ ಹಾಕಿದ್ದು, ಅಲ್ಲಿವರೆಗೂ ಯಾವ ಗೊಬ್ಬರನೂ ಹಾಕೋಕ್ಕೆ ಹೋಗಿದ್ದಿಲ್ಲ. ಇನ್ನು ಎಳೆದು ಆಗಿರುತ್ತೆ ಗಿಡಗಳು, ಗೊಬ್ಬರ ಹಾಕಿದರೆ ಪವರ್ ತಡ್ಕೊಳ್ಳುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಯಾವ ಗೊಬ್ಬರನೂ ಹಾಕಿರಲಿಲ್ಲ. ಮಾವಿಂದು ಒಂದು 10 ಗಿಡಗಳಿದ್ದಾವೆ. ಸೊ ಎಲ್ಲ ಥರ ಇದೆ, ಮಿಕ್ಸ್ ಮಿಕ್ಸ್. ಆ ಗಿಡ ಬೆಳೆದ ಮೇಲೆ ಗೊತ್ತಾಗೋದು ಇದ್ರಾಗ ಯಾವ ಕಾಯಿ ಬಿಡ್ತಾ ಇದ್ದಾವೆ, ಯಾವ ತಳಿ ಇದು ಅಂತ. Thanks for watching.